ಪ್ರಾಮಾಣಿಕರಾದ ನಾವು ಪ್ರತಿದಿನ ಬದುಕಿನಲ್ಲಿ ಪೆಟ್ಟು ತಿಂತಾ ಇದ್ದೇವೆ. ಮೋಸ ಮಾಡಿ ಬದುಕುವಂಥವರು ಪ್ರತಿದಿನ ಮೋಜಿನ ಬದುಕನ್ನು ನಡೆಸ್ತಾ ಇದ್ದಾರೆ. ಅಯ್ಯೋ, ನಾವು ಒಳ್ಳೆಯವರಾಗಿದ್ದೇ ನಮ್ಮ ತಪ್ಪಾಯ್ತಾ, ನಮ್ಮ ಒಳ್ಳೆಯತನನೇ ನಮಗೆ ಶಾಪವಾಗಿ ಕಾಡ್ತಾ ಇದೆಯಾ ಅಂತ ಬಂಧುಗಳಿಂದ ಆಗಿರಬಹುದು, ಸ್ನೇಹಿತರಿಂದ ಆಗಿರಬಹುದು, ಬಹಳ ಸಂಗಾತಿಯಿಂದ ಆಗಿರಬಹುದು, ಇನ್ಯಾರಿಂದನೂ ಮೋಸದ ವಂಚನೆಗೆ ಒಳಗಾಗಿ ನಂಬಿಕೆ ದ್ರೋಹತನಕ್ಕೆ ಒಳಗಾಗಿರುವಂತಹ ಪ್ರತಿಯೊಬ್ಬರ ಮಾತಿದು. ಅವರು ಮಾನಸಿಕ ಖಿನ್ನತೆಗಾದರೂ ಹೋಗ್ತಾರೆ, ಅಥವಾ ಬದುಕೇ ಬೇಡ, ಈ ಬದುಕಿಗೊಂದು ಪೂರ್ಣ ವಿರಾಮ ಇಟ್ಟುಬಿಡೋಣ ಅಂತ ಹೇಳಿ ಸಾವಿನ ನಿರ್ಧಾರವಾದರೂ ಮಾಡ್ತಾರೆ. ಅಂತಹ ನೊಂದ ಮನಗಳಿಗೆ ನನ್ನದೊಂದು ಸಂದೇಶ. ಮೋಸ ಮಾಡಿರುವವರೇ ಅಷ್ಟೊಂದು ಆರಾಮಾಗಿ ಬದುಕಿರಬೇಕಾದ್ರೆ ಮೋಸ ಹೋದವರು ಯಾಕೆ ನೊಂದ್ಕೋಬೇಕು? ಸಾವು ಎಲ್ಲವುದಕ್ಕೂ ಪರಿಹಾರ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ನೋವಿಗೆ ಸಾವು ಪರಿಹಾರ ಆಗದೆ ನಮ್ಮ ಸಮಸ್ಯೆಗೆ ನಮ್ಮ ಸಾಧನೆ, ಯಶಸ್ವಿ ಬದುಕು ಪರಿಹಾರ ಆಗಬೇಕು ಹಾಗೂ ಪ್ರತಿಕಾರ ಆಗಬೇಕು. ಹಾಗಾಗಿ ನೊಂದ ಮನಗಳಿಗೆ ಭಗವಂತ ನಲಿವಿನ ಬದುಕನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೇನೆ.